Friends, welcome to my channel Pooja's D vlogs. Friends, ಇದು ಮಂಗಳವಾರ ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಈಗ ಊಟಕ್ಕೆ ರೈಸು, ಚಪಾತಿ, ಅಣಬೆ ಸಾಂಬಾರು, ಗೊಜ್ಜು ಥರ ಮಾಡಿದ್ದೀನಿ. ಜೊತೆಗೆ ಮೊನ್ನೆದು ಚಿಕನ್ ಚಾಪ್ಸ್ ಕೂಡ ಇದೆ ಫ್ರೈ, ಹಾಗೆ ಮುದ್ದೆ ಇಷ್ಟು ಮಾಡ್ತಾ ಇದ್ದೀನಿ. ದೇವರಾಜು ಡ್ಯೂಟಿಗೆ ಹೊರಟಿದಾರಲ್ವ, ಹಂಗಾಗಿ ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಸ್ವಲ್ಪ ಕ್ಲೀನಿಂಗ್ ಕೆಲಸನೂ ಮುಕ್ಕಾಲು ಭಾಗ ಅಲ್ಲ, ಒಂದು ಅರ್ಧ ಭಾಗದಷ್ಟು ಮುಗ್ದಿದೆ. ಬಟ್ಟೆದು ಸ್ವಲ್ಪ ಪಾತ್ರೆದಿಂದ ಒಂದು ಸ್ವಲ್ಪ ಪಾತ್ರೆಗಳಂದರೆ ಇವುಗಳನ್ನೆಲ್ಲನೂ ಹಾಗೆ ವಾಶ್ ಮಾಡಿ ವಾಶ್ ಮಾಡಿ ಇಟ್ಕೋಬೇಕು. ಇದಕ್ಕೆ ಒಂದು ಒಂದು ನಾಲ್ಕೈದು ದಿನ ಇದ್ದಂಗೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈಗ ಮೇಲ್ಗಡೆ ಸ್ಲ್ಯಾಬ್ ಮೇಲಿದ್ದೋ ಪಾತ್ರೆ ಎಲ್ಲನೂ ಯಾವ್ಯಾವ್ದು ಬೇಡ ಎಲ್ಲ ಸಪ್ರೇಟ್ ಇಟ್ಟು ಬೇಕಾಗಿರೋನೆಲ್ಲ ತೊಳೆದು ವಾಶ್ ಮಾಡಿ ಒಣಗಿಸಿ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಒಂದು ಐದು ಗಂಟೆ ತನಕ ನನ್ನ ರೊಟೀನ್ ವಿತ್ food ಹೇಗಿರುತ್ತೆ ಅಂತ ನೀವು ಇವತ್ತಿನ ವ್ಲಾಗಲ್ಲಿ ನೋಡ್ಬೋದು. ಆಫ್ಟರ್ನೂನ್ ರೊಟೀನ್ ಅಂತ. ಇನ್ನೇನು ಅನ್ನ ಆಯಿತು, ಮುದ್ದೆಗಿಟ್ಟಿದ್ದೀನಿ, ಆಗಿದೆ. ಇಲ್ಲಿ ಮುದ್ದೆ ಬೇಯ್ತಾ ಇದೆ. ಚಪಾತಿ ಹಿಟ್ಟು ಕೂಡ ಸ್ವಲ್ಪ ಇದೆ ಬೆಳಗ್ಗೆ ಮಾಡಿ. ಹಾಗೆ ಅಣಬೆ ಸಾಂಬಾರು. ಈಗ ಮುದ್ದೆ ಎಲ್ಲ ಕಟ್ಟಿದಾಯ್ತಲ್ವಾ, ಬನ್ನಿ ಈಗ ಮಜ್ಜಿಗೆ ಪುಡಿ ಹೇಗೆ ಮಾಡ್ತೀನಿ ನೋಡ್ಕೊಂಡು ಬನ್ನಿ. ಇದು ಆಲ್ರೆಡಿ ಮಾಡಿಟ್ಟಿರೋವಂಥ ವೀಡಿಯೋ. ಅಜ್ವೈನ, ಕರಿಬೇವು, ಇಂಗು, ಫ್ಲ್ಯಾಕ್ಸ್ ಸೀಡ್ಸು, ಮೆಂತೆ, ಚಿಯಾ ಸೀಡ್ಸು, ಜೀರಿಗೆ, ಇದಿಷ್ಟು ಮಜ್ಜಿಗೆ ಪುಡಿಗೆ ನಾನು ಮಾಡ್ಕೊಳ್ಳೋ ಅಂಥದ್ದು. ಒಂದು ತಿಂಗ್ಳಿಗಾಗುವಷ್ಟು ಮಾಡ್ಕೊತೀನಿ. ಬನ್ನಿ ಈಗ ಹೇಗೆ ಮಾಡೋದು ನೋಡೋಣ. ಈಗ ಮೊದಲಿಗೆ ಒಂದು ಪ್ಯಾನ್ನ ಬಿಸಿಗಿಟ್ಟು ಎಲ್ಲವನ್ನು ಡ್ರೈ ರೋಸ್ಟ್ ಮಾಡೋಣ. ಮೊದಲಿಗೆ ಕರಿಬೇವನ್ನ ಹಾಕೋತಾ ಇದ್ದೀನಿ. ಹಾಗೆಯೇ ನಾವು ಇದೊಂದು ಆರು ತಿಂಗಳು ಗಂಟನೂ ಸಹ ಮಾಡಿಟ್ಕೋಬೋದು, ನಮ್ಮ ಅನುಕೂಲಕ್ಕೆ ತಕ್ಕನಾಗೆ. ನಾನೊಂದು ತಿಂಗ್ಳಿಗಾಗೋಷ್ಟು ಮಾಡ್ಕೋತಾ ಇದ್ದೀನಿ, ಫ್ರೆಶ್ಶಾಗಿ ಮಾಡ್ಕೋತಾ ಇರ್ತೀನಿ ಆವಾಗ ಆವಾಗ. ಈಗ ಚೆನ್ನಾಗಿ ನೋಡ್ತಾ ಇರ್ಬೋದು, ಕರಿಬೇವಿನ ಸೊಪ್ಪು ಫ್ರೈ ಆಯಿತು. ಈಗ ಮತ್ತು ಅದೇ ಪ್ಯಾನ್ಗೆ ಎಲ್ಲ ಪದಾರ್ಥಗಳನ್ನೂ ಹಾಕೋತಾ ಇದ್ದೀನಿ. ಜೀರಿಗೆ, ಹಾಗೆಯೇ ಫ್ಲ್ಯಾಕ್ಸ್ ಸೀಡ್ಸು ಅಂದರೆ ಅಗಸೆ ಬೀಜ, ಮತ್ತು ಮೆಂತ್ಯ, ಅಜ್ವೈನ ಮತ್ತು ಚಿಯಾ ಸೀಡ್ಸು, ಪ್ರತಿಯೊಂದು ಸಬ್ಜಾ ಸೀಡ್ಸು, ಚಿಯಾ ಸೀಡ್ಸ್ ಅಂದರೆ ಬೇರೆ, ಸಬ್ಜಾ ಸೀಡ್ಸ್ ಹಾಕೋತಾ ಇರೋದು. ಇಷ್ಟವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಷ್ಟು ಘಮ ಬರುತ್ತೆ ಗೊತ್ತಾ? ಅಜ್ವೈನ್ದಂತೂ ತುಂಬಾ ಘಮ ಬರುತ್ತೆ. ಈಗ ನೋಡ್ತಾ ಇರ್ಬೋದು, ಚೆನ್ನಾಗಿ ಹುರಿದಿದ್ದಾಯಿತು. ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ, ಸ್ವಲ್ಪ ಆರಬೇಕು ಅದಕ್ಕೋಸ್ಕರ. ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ನಾನು ಹಿಂಗನ್ನ ಹಾಕ್ತಾಯಿದ್ದೀನಿ. ಇವಿಷ್ಟು ಸಹ ನಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಮಾಡುವಲ್ಲಿ ತುಂಬಾ ಹೆಲ್ಪ್ ಮಾಡ್ತವೆ ಪದಾರ್ಥಗಳು. ನನ್ ನಮಗಂತೂ ತುಂಬಾ ಯೂಸ್ ಆಗಿದೆ, ಹಂಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈಗ ಚೆನ್ನಾಗಿ ಆರೆಲ್ಲ ಆರಿದ ಮೇಲೆ ಒಂದು ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಘಮ ಬರ್ತಾಯಿತ್ತು ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಟ್ರೈ ಮಾಡಿ. ಹಾಗೆಯೇ ನಿಮ್ಮ ಮನೇಲಿ ಯಾರಿಗಾರು ಗ್ಯಾಸ್ಟ್ರಿಕ್ ಆಗಿರ್ಬೋದು, ಈ ಮಲಬದ್ಧತೆ ಸಮಸ್ಯೆ ಇರೋಂಥವ್ರು ಇದು ಡೈಲಿ ನೈಟ್ ಮಲ್ಕೊಳ್ಳುವಾಗ ಕುಡಿತಾ ಬಂದರೆ ಬೆಳಗ್ಗೆ ಎದ್ದರೆ ನಿಮಗೆ ಡೈಜೆಸ್ಟ್ ಚೆನ್ನಾಗಾಗಿರುತ್ತೆ, ಜೊತೆಗೆ ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ. ಆಮೇಲೆ ಮೋಷನ್ ಕೂಡ ಚೆನ್ನಾಗಿ ಹೋಗ್ಬೋದು, ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದಿಲ್ಲ. ಇದಂತೂ ಪಕ್ಕಾ ರಿಸಲ್ಟ್ ನಮಗೆ ಕೊಟ್ಟಿದೆ, ಹಂಗಾಗಿ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ಈ ಮಜ್ಜಿಗೆ ಕುಡಿಯೋದು ಒನ್ ಒನ್ ಅವರ್ ಇದೆ ಅಂದಾಗಲೇ ಈ ಪೌಡರ್ನ ಹಾಕಿ ಇಟ್ಬಿಡಬೇಕು. ಒಂದು ಗ್ಲಾಸ್ ಮಜ್ಜಿಗೆಗೆ ಕಾಲು ಟೀ ಸ್ಪೂನಷ್ಟು ಸಾಕಾಗತ್ತೆ. ಆಗ ಇದ್ರ ಸಾರತ್ವ ಎಲ್ಲ ಮಜ್ಜಿಗೆಗೆ ಎಳ್ಕೊಂಡಿರುತ್ತೆ ಅಲ್ವ, ತುಂಬ ಬೇಗ ರಿಸಲ್ಟ್ ಕೊಡುತ್ತೆ. ಈಗ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಮಾಡಿರೋಂಥ ಮುದ್ದೆ ಮತ್ತು ಅಣಬೆ ಸಾಂಬಾರು ಹಾಕಿ, ಮೊನ್ನೆದು ಚಿಕನ್ ಫ್ರೈ ಇದೆಯಲ್ಲ ಅದೊಂದೆರಡು ಪೀಸ್ ಹಾಕ್ಕೊಟ್ರೆ ದೇವರಾಜದ ಊಟ ರೆಡಿ ಆಗಿಬಿಡತ್ತೆ. ನನಗೆ ಇನ್ನೂ ಚಪಾತಿ ಮಾಡ್ಕೋಬೇಕು, ಮೊದಲಿಗೆ ಅವ್ರಿಗೆ ಕೊಟ್ಬಿಡೋಣ ಬನ್ನಿ, ಹೇಗಾಗಿದೆ ಕೇಳೋಣ. ಹೇಗಿದೆ ದೇವರಾಜು ಮಶ್ರೂಮ್ ಸಾರು?
ಸೂಪರ್.
ಎಷ್ಟು ಮಾರ್ಕ್ಸ್ ಕರೆಕ್ಟಾಗಿ ಹೇಳಿ, ಪರ್ಫೆಕ್ಟಾಗಿ ಹೇಳಿ.
ಹತ್ತು ಮಾರ್ಕ್ಸ್ ಹತ್ತು.
ಹತ್ತು ಮಾರ್ಕ್ಸ್ ಸಿಗತ್ತಾ?
ಡೌನ್.
ಫ್ರೆಂಡ್ಸ್, ಈಗ ನಾಲ್ಕು ಗಂಟೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಊಟ ಮಾಡಿ ಒಂದು ಸ್ವಲ್ಪ ಬಟ್ಟೆ ವಾಶ್ಗೆ ಹಾಕ್ಬಿಟ್ಟು ಚಿಟ್ಟೆನ ಮಲಗ್ಸೋಕೆ ಹೋಗಿ ನಾನು ಮನೆಕೊಂಡ್ಬಿಟ್ಟಿದ್ದೆ, ದೇವರಾಜು ಡ್ಯೂಟಿ ಕಳಿಸಿ. ಹಾಗಾಗಿ ಈಗ ಎದ್ದಿದ್ದೀನಿ. ಮಜ್ಜಿಗೆ ಪುಡಿ ಹೇಗೆ ಮಾಡಿದೆ ಅಂತ ನೋಡ್ಕೊಂಡು ಬಂದ್ರಲ್ವಾ, ದಯವಿಟ್ಟು ಟ್ರಾ ನಿಮ್ಮ ಮನೇಲಿ ಮಾಡಿಟ್ಕೊಳ್ಳಿ. ಅದೇನು ಒಂದು ತಿಂಗ್ಳಾನ್ಗಟ್ಲೆ ಗಂಟನೂ ಮಾಡಿಟ್ಕೋಬೋದು ಆಯಿತಾ.
ಒಳ್ಳೆ ರಿಸಲ್ಟ್ ಸಿಗತ್ತೆ. ಅದಕ್ಕೆ ಉದಾಹರಣೆ ನಾವೇ. ಡೈಲಿ ಮೋಷನ್ ಚೆನ್ನಾಗಾಗತ್ತೆ ಬೆಳಗ್ಗೆ. ಈಗ piles ಇರೋರಿಗೆ ನಾನು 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 ಅನ್ಭವಿಸ್ತೀನಲ್ ಅನ್ಭವಿಸ್ತಿದ್ನಲ್ವ, ಟೂ ಡೇಸ್ಗೆ ಒನ್ಸ್ ನಾನು ಮೋಷನ್ ಮಾಡೋಕ್ಕಾಗ್ತಿದ್ದಿದ್ದು, ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ಈಗ food ರೊಟೀನ್ ಎಲ್ಲ ಚೇಂಜ್ ಆಗಿದೆ. ಫೈಬರ್ ಯುಕ್ತ ಆಹಾರ ತಿನ್ನೋದಾಗಿರ್ಬೋದು, ಈ ರೀತಿ ಒಂದು ಮಜ್ಜಿಗೆ ಕುಡಿಯೋದಾಗಿರ್ಬೋದು, ಇದೆಲ್ಲ ತುಂಬ health ಗೆ ಒಳ್ಳೆ ಪರಿಣಾಮನ ಬೀರುತ್ತೆ. ಅದ್ರಲ್ಲಿ ನಾವೇ ಉದಾಹರಣೆ. ಒಮ್ಮೆ ಟ್ರೈ ಮಾಡಿ, ಆದಷ್ಟು ಶೇರ್ ಮಾಡಿ ಆಯಿತಾ. ಈಗ ನಾನು ರೊಟೀನ್ನ <laughs> ಸಂಜೆ ಗಂಟೆ ತೋರಿಸ್ತೀನಿ ಅಂತ ನಾನು ನಿದ್ದೆಗೆ ಹೋಗ್ಬಿಟ್ಟಿದ್ದೆ, ಹಂಗಾಗಿ ಕಂಟಿನ್ಯೂ ಮಾಡೋಕ್ಕೆ ಆಗಿರಲಿಲ್ಲ ವ್ಲಾಗ್ನ. ಇವಾಗ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ. ಇನ್ನು ನೋಡಿ ಅಲ್ಲಿ ಹೆಂಗೆ ಅರ್ಗಿದ್ದೀನಿ ಅಂತೆಲ್ಲ ಸ್ವಲ್ಪ ಕ್ಲೀನೆಲ್ಲ ಮಾಡಿ ತೊಳೆದು ಎಲ್ಲ ಜೋಡಿಸ್ಬೇಕು. ಮೊದಲಿಗೆ ಟೀ ಮಾಡ್ಕೊಳ್ಳೋಣ. ಹಾಗೆ ನಾಳೆ ತಿಂಡಿಗೆ ಅಂದ್ಬಿಟ್ಟು ದೋಸೆಗೆ ನೆನೆ ಹಾಕಿದ್ದೀನಿ. ಉದ್ದಿನಬೇಳೆ, ಮೆಂತ್ಯ, ಅಕ್ಕಿ. ಏನಾಗ್ಬಿಡ್ತು ಗೊತ್ತಾ, ಮೂರು ಗಂಟೆಯಲ್ಲಿ ನೆನೆ ಹಾಕಿದ್ದು ಮರ್ತ್ಕೊಂಡು, ಅದಕ್ಕೆ ಬಿಸಿ ನೀರಿಗೆ ಹಾಕಿದ್ದೀನಿ ನೆನೆಲಿ ಬೇಗ ಅಂದ್ಬಿಟ್ಟು. ಜಸ್ಟ್ ಮನ್ಗಿದ್ದಿ ನನ್ನ ಜೊತೆ ಹೊರಗಡೆ ಕುಟ್ಕೊಳ್ಳಿಕ್ಕೆ ಬಂದಿದ್ದಾಳೆ ಅಲ್ವೇನೆ? ಇವತ್ತು ಯಾವುದು ಡ್ಯಾನ್ಸ್ ಮಾಡಲ್ವಾ ಕಂದ ನೀನು?
ಹ
ಇವತ್ತು ಯಾವುದು ಡ್ಯಾನ್ಸ್ ಮಾಡಲ್ವಾ?
ಹ ಹ
ಮಾಡ್ತೀಯಾ? ಯಾವ್ದು ಮಾಡ್ತೀಯಾ?
ನಿಧಾನ.
ಹಾಂ, ನಿನ್ನ ಫ್ರೆಂಡ್ ಬಂದೋದ್ಲು ಆಗಲೇ ನೀನು ಮನ್ಗಿದ್ದಾಗ.
ಹ
ನಿನ್ನ ಫ್ರೆಂಡ್ ಬಂದೋದ್ಲು ಚಿಟ್ಟೆ.
ಯಾಕೆ?
ನಿನ್ನ ಫ್ರೆಂಡ್ ಹೆಸ್ರೇನು? ಹಾಂ,
ಮಮ್ಮ.
ಅಲ್ಲ, ನಿನ್ನ ಫ್ರೆಂಡ್ ಹೆಸ್ರೇನು?
ಆಂಟಿ.
ಏಯ್, ನಿನ್ನ ಫ್ರೆಂಡು ಫ್ರೆಂಡು ಫ್ರೆಂಡ್ ಹೆಸ್ರೇನು? ನಿನ್ನ ಫ್ರೆಂಡ್ ಹೆಸರು?
ಸಿ.
ಹಾಂ, ಯಾರು ನಿನ್ನ ಫ್ರೆಂಡ್ ಹೆಸ್ರೇನು?
ತಿಂಗಿ.
ಹಾಂ, ಚಿನ್ನಿ.
ತಿಂಗಿ. ತಿಂಗಿ.
ಅಯ್ಯೋ ಬಂಗಾರಿ, ಇವಳೇ ಇಟ್ಟಿರೋ ಹೆಸರದು ಚಿನ್ನಿ ಅಂತ ಅಲ್ವೇನವ?
ಅಮ್ಮ.
ಗಲೀಜೋದೆಲ್ಲ ಮಣ್ಣು ಮುಟ್ಟಿದ್ಯಾ, ನೆಟ್ಟು ಕೈ ತೊಳ್ಕೊ. ನೋಡಿ ನಲ್ಲಿ ಹೇಗೆ ಆನ್ ಮಾಡೋದು ಕಲ್ತಿದ್ದಾಳೆ ಅಂತ. ಅಬ್ಬಬ್ಬಬ್ಬಬ್ಬಬ್ಬ, ಇಂಥದ್ದು ಬರಲ್ಲ ಅಂತ ಹೇಳಂಗಿಲ್ಲ. ನೇನೇನವ ಕೈ ತೊಳ, ನೀಟಾಗಿ ನಲ್ಲಿ ನಿಲ್ಲಿಸ್ಬೇಕು. ನಾನಂತೂ ನಿಲ್ಸಲ್ಲ ಬಂದು. ಈಗ ಆನ್ ಮಾಡಿದಿಲ್ಲ, ಆಫ್ ಮಾಡು. ಹೆಂಗೆ ಹೇಳ್ಕೊಟ್ಟಿದ್ದೀನಿ ಆಫ್ ಮಾಡೋದು? ಆಫ್ ಮಾಡು ಸಾಕು. ನೀರು ಬಿಟ್ಬಿಟ್ರೆ ನೀರಲ್ಲೇ ಆಟ ಆಡಕ್ಕೆ ನಿಂತ್ಬಿಡ್ತಾಳೆ. ಸಾಕ್ ಬಿಡೆ, ಸಾಕ್ ಬಿಡೆ, ಆಫ್ ಮಾಡು, ಆಫ್ ಮಾಡು ನೀನು ಒಂದೇ. ಟೀ ಕುಡಿದ್ಬಿಡೋಣ ಫಸ್ಟಿಗೆ ಅಂತ. ಟೀ ರೆಡಿ ಆಯಿತು. ಹಾಗೆ ಸಿಂಚು ಈಗ ಸ್ಕೂಲಿಂದ ಬಂದಿದ್ದಾಳೆ, ಅವಳಿಗೆ ಏನಾದರೂ ತಿನ್ಲಿಕ್ಕೆ ಬೇಕು. ಅದಕ್ಕೆ ಚಪಾತಿ ಇಟ್ಟಿದ್ದೆ ಅಲ್ಲ, ಮಧ್ಯಾಹ್ನದೊಂದು ಎರಡರಿಂದ ಮೂರು ಚಪಾತಿ ಆಗೋ ಥರ ಇದೆ. ಅದನ್ನು ಹಾಗೆ ಕೊಟ್ಟರೆ ಅವಳು ತಿನ್ನೋದಕ್ಕೆ ಇಷ್ಟಪಡಲ್ಲ ಮಾಮೂಲಿ ಸಾಂಬಾರು ಪಲ್ಯದಲ್ಲಿ. ಅದಕ್ಕೆ ಒಂದು ಹೊಸ ಥರ ಟ್ರೈ ಮಾಡೋಣ ಅಂತ ಚಪಾತಿ ರೋಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಗ್ನ ಬಳಸಿ ಅದನ್ನು ಹೇಗೆ ಮಾಡ್ತೀನಿ ನೋಡೋಣ ಬನ್ನಿ. ತುಂಬ ಈಸಿಯಾಗಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ನಾವು ಕೂಡ ತಿನ್ಬೋದು. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ಈಗ ನಾನು ಮೂರು ಮೊಟ್ಟೆ, ಈರುಳ್ಳಿ ಚಾಪ್ ಮಾಡ್ಕೊಂಡಿದ್ದೀನಿ, ಹಸಿರು ಮೆಣಸಿಗೆ ಸಾಂಬಾರು ಸೊಪ್ಪು ಎರಡು ಒಟ್ಟಿಗೆ ಮಾಡ್ಕೊಂಡಿದ್ದೀನಿ, ಟೊಮೆಟೊ, ಕಾಯಿ ತುರಿ ಇಷ್ಟು ಬಳಸಿದ್ದೀನಿ. ಈಗ ಫಾಸ್ಟಾಗಿ ಮಾಡ್ಕೊಂಬಿಡೋಣ. ಬೀಟ್ ಮಾಡಿ ಇಟ್ಬಿಟ್ರೆ ಕಾಯಿ ಹಾಕೋದ್ರಿಂದ ಒಂಥರ ಎಕ್ಸ್ಟ್ರಾ ಟೇಸ್ಟೇ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಆದಷ್ಟು ಸಣ್ಣದಾಗಿ ಹೆಚ್ಕೊಂಡ್ರೆ ರುಚಿಯಾಗಿರುತ್ತೆ. ಈಗ ಉಪ್ಪು ಹಾಕೊಳ್ಳೋಣ, ಒಂಚೂರು ಕೆಳಗಡೆ ಬಿತ್ತು, ಉಪ್ಪು ಹಾಕೊಳ್ಳೋಣ. ಮೊಟ್ಟೆಗಾಗೋಷ್ಟು ಮಾತ್ರ. ಫಸ್ಟ್ ನೀಟಾಗಿ ಕಲಿಸ್ಕೊಂಡು ಬಿಡೋಣ, ಉಪ್ಪು ಸ್ಪ್ರೆಡ್ ಆಗಲಿ ಕಾಯಿಗೆ. ಚಿಟ್ಟೆ ಒದೆ ಹೊಡಿತೀನಿ ಚಿಟ್ಟೆ. ಒಂದು ಮೊಟ್ಟೆ ಕ್ರ್ಯಾಕ್ ಮಾಡ್ಕೊಂಡು ಬಂದಿದ್ದಾಳೆ, ಅದನ್ನೇ ಅದನ್ನು ಹೊಡಿಬೇಕೀಗ. ಇಲ್ಲಿಂದ ತರ್ತಾ ನೋಡಿ, ಒಂದು ಕ್ರ್ಯಾಕ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾಳೆ, ಇಷ್ಟ ಆಗುತ್ತೆ. ಒಂದು ನಾಲ್ಕು ಮೊಟ್ಟೆ ಬಳಸಿದ್ದೀನಿ ನಾನಿಲ್ಲಿ. ಇಷ್ಟು ಸ್ವಲ್ಪ ಗರಂ ಮಸಾಲ ಫ್ರೇಗ್ರೆನ್ಸ್ಗೆ ಅಷ್ಟೇ. ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಚೆನ್ನಾಗಿ ಬೀಟ್ ಮಾಡಬೇಕು ಒಟ್ಟಲ್ಲಿ ನೊರೆ ಬರೋವರೆಗೂ. ಈಗ ಒಂದು ಮೂರು ಚಪಾತಿ ಆಗೋಷ್ಟು ಮಿಕ್ಕಿದೆ. ಮಿಕ್ಕಿರೋ ಚಪಾತಿ ಇಟ್ಟಿದ್ದಾಗ ಈ ಥರ ಟ್ರೈ ಮಾಡ್ಬೋದು.
ಈಗ ಒಂದು ಪ್ಯಾನ್ನ ಬಿಸಿಗಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಲಟ್ಟಿಸಿರೋವಂಥ ಚಪಾತಿ ಹಾಕ್ಬಿಟ್ಟು ಸಿಮ್ಮಲ್ಲಿ ಇಟ್ಕೋಬೇಕು. ಹಾಗೆಯೇ ಈಗ ಮೊಟ್ಟೆ ಪ್ಯೂರಿ ಹಾಕಬೇಕು. ಅದು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಅದ್ರ ಮೇಲ್ಗಡೆಗೆ ಸ್ವಲ್ಪ ಖಾರದ ಪುಡಿ ಉದುರಿಸ್ಬೇಕು. ಹಾಗೆಯೇ ಲಿಡ್ ಕ್ಲೋಸ್ ಮಾಡಿ ನೀಟಾಗಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಈವ್ನಿಂಗಿಗೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಹೆಲ್ತಿ ಕೂಡ ಆಗಿರುತ್ತೆ. ಹಾಗೆ ಹೊಟ್ಟೆ ಕೂಡ ತುಂಬತ್ತೆ ಒಂದು ಚಪಾತಿ ತಿಂದುಬಿಟ್ರೆ ಕೂಡ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಿಂಚು ಚಿಟ್ಟೆ ಅಂತೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದರು, ನನಗೂ ಸಖತ್ ಇಷ್ಟ ಆಯಿತು. ಇನ್ನು ದೇವರಾಜಿಗೆ ಒಂದು ಸತಿ ಮಾಡಿಕೊಡ್ಬೇಕು, ನಾವು ಅವ್ರು ಇಲ್ದಾಗ ಮಾಡ್ಕೊಂಡು ತಿಂದಿದ್ದಲ್ವ, ಹಾಗಾಗಿ ಚೆನ್ನಾಗಿ ಬಂದಿತ್ತಲ್ಲ ಒಂದು ಸಲ ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಅದ್ರ ಮೇಲ್ಗಡೆಗೆ ಒಂದು ಸ್ಪೂನಷ್ಟು ತುಪ್ಪನ ಸವರಿದ್ದೀನಿ. ತುಪ್ಪ ಹಾಕೋದ್ರಿಂದ ಇನ್ನೂ ಎಕ್ಸ್ಟ್ರಾ ಟೇಸ್ಟು, ಪಲ್ಯ ಚಟ್ನಿ ಏನೂ ಬೇಕಾಗಿಲ್ಲ. ನಾನಾದರೆ ಒಂದು ಸ್ವಲ್ಪ ಕೆಚಪ್ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ವಿ, ಅದ್ರ ಜೊತೆನೂ ಅಷ್ಟು ಚೆನ್ನಾಗಿತ್ತು, ಹಾಗೆ ತಿನ್ನೋದಕ್ಕೂ ಚೆನ್ನಾಗಿತ್ತು. ಈಗ ರೋಲ್ ಮಾಡಿಬಿಟ್ರೆ ಚಪಾತಿ ಎಗ್ ರೋಲ್ ರೆಡಿ ಆಯಿತು ನನ್ನ ಶೈಲಿಯಲ್ಲಿ. ಒಮ್ಮೆ ಟ್ರೈ ಮಾಡಿ ನಿಮ್ಮ ಮಕ್ಳಿಗೂ ಕೂಡ ಮಾಡಿಕೊಡಿ. ಹಾಗೆ ಲಂಚ್ ಬಾಕ್ಸಿಗೂ ಸಹ ಕೊಟ್ಟು ಕಳಿಸ್ಬೋದು ಮಾಡಿ ಈ ಥರ.
ಚೆನ್ನಾಯ್ತಾ? ನಾನು ಮಾಡಿದಪ್ಪ. ಹ್ಞೂ, ಟೇಸ್ಟ್ ಮಾಡು. ಕೆಚಪ್ಪು ಬೇಡ, ಚಟ್ನಿನೂ ಬೇಡ, ಏನು ಬೇಡ, ಅಷ್ಟು ಚೆನ್ನಾಯ್ತು ಹಾಗೆ ತಿನ್ನಕ್ಕೂ. ಕೆಚಪ್ ತಿನ್ನೋದು ಒಂಥರ ಹೊಂದ್ಕೋತೈತೆ.
ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ಇವತ್ತಿನ ವ್ಲಾಗು? ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮಜ್ಜಿಗೆ ಪುಡಿ ಆಗಿರ್ಬೋದು, evening snacks ಆಗಿರ್ಬೋದು, ಆದಷ್ಟು ಜನ ಮಾಡ್ತಾರೆ, ಆದರೆ ನನ್ನ ಶೈಲಿಯಲ್ಲಿ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಈ ಒಂದು ವ್ಲಾಗಿಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಮಸ್ಕಾರ, ಬಾಯ್.